ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2 ಲಕ್ಷ ಒಳಗಡೆ ಹೆಚ್ಚು ಕಡಿಮೆ ಒಂದು car ನೋಡ್ತಾ ಇದ್ರೆ ನೋಡಿ, ಒಂದು ಫಿಯಟ್ car ಸೇಲಿಗೆ ಬಂದಿದೆ, ಡೀಸೆಲ್ ಗಾಡಿ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮುಂದೆ ಗಾಡಿ ಓನರ್ ನಂಬರು ಆಗಿರುತ್ತೆ ವೀಕ್ಷಕರೇ. ಈಗ ಸ್ಕ್ರೀನ್ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ. ನಿಮ್ಮ ಗಾಡಿ ಯಾವುದಾದ್ರೂ ಸೇಲ್ಗಿತ್ತಂದರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ನಿಮ್ಮ ಗಾಡಿಗಳು ಸಹ ಸೇಲ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರಂತಾರೋ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಲೋ ಬಜೆಟಲ್ಲಿ ಯಾರಾದರೂ ಒಂದು car ನೋಡ್ತಾಯಿದ್ರೆ ಅವರು ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಕಾಂಟ್ಯಾಕ್ಟ್ ನಂಬರು, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ.
ಹಲೋ, ಹಾಂ ಸರ್, ಹೇಳಿ.
ಸರ್, ಅದೇ ಒಂದು ಫಿಯೇಟ್ car ಕಳಿಸಿದ್ರಲ್ಲ,
ಹಾಂ, ಹೌದು ಸರ್.
ಯಾವ್ದು fiatlinea?
ಹಾಂ, ಲಿನಿಯಾ.
ಓಕೆ, ಮಾಡಲ್ ಎಷ್ಟು ಸರ್ ಅದು?
ಸರ್, ಮಾಡಲ್ಲ, 10 ಮಾಡಲ್ಲ.
ಹತ್ರದಾ?
ಹಾಂ ಸರ್.
Okay sir, ownership?
ಹಾಂ, second owner.
Okay, ಎಷ್ಟು ಓಡಿದೆ ಸರ್ ಗಾಡಿ?
90,000 ನೋಡಿ.
90,000ನಾ?
ಹಾಂ ಸರ್.
ಓಕೆ ಸರ್, ಪೆಟ್ರೋಲಾ ಡೀಸೆಲ್ಲ ಸರ್ ಇದು?
Sir, diesel.
Diesel. ಏನು ಬರುತ್ತೆ ಸರ್ ಮೈಲೇಜು?
ಒಂದು 23 ಬರುತ್ತೆ ಸರ್.
ಹಾಂ ಹಾಂ, ಹೈವೇಯಲ್ಲಿ 23 ಬರುತ್ತಾ?
ಹಾಂ, 23. ಲೋಕಲೆಲ್ಲ 18 to 20 ಬರುತ್ತೆ.
ಓಕೆ ಸರ್, ಒಳಗಡೆ ಏನು ಬರುತ್ತೆ ಸರ್ ಫೀಚರ್ಸ್ ಎಲ್ಲ?
Four door power windows, AC, music system.
ಹಾಂ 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 ಹಾಂ
ಹಾಂ.
ಎಲ್ಲ ವರ್ಕಿಂಗ್ ಇದಾವೆ ಸರ್ ಈಗ?
ಪವರ್ ಸ್ಟೇರಿಂಗು, ಹಾಂ, ಎಲ್ಲ ವರ್ಕಿಂಗ್ ಇದೆ sir.
Okay sir, FC insurance?
ಇದೆ ಸರ್, FC next ಇಯರ್ವರೆಗೂ ಇದೆ ಇನ್ನು.
ಹಾಂ, ಓಕೆ,
ಹಾಂ.
Insurance sir?
Insurance ಇದೆ ಸರ್, ನೆಕ್ಸ್ಟ್ ಇಯರ್ ತನಕ, ಮಾರ್ಚ್ವರೆಗೂ ಇದೆ.
ಓಕೆ, ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಗಾಡೀಲಿ?
Front two new tyres, back ಒಂದು 40% ಇದೆ.
ಹ್ಞೂ. ಓಕೆ, ಸ್ಟೆಪ್ನಿ ಇದೆಯಾ?
ಹಾಂ, ಇದೆ ಇದೆ, ಅದು ಒಂದು 40% ಇದೆ.
ಓಕೆ ಸರ್, ಗಾಡೀಲಿ ಏನಾದರೂ ಕೆಲಸ ಇದೆಯಾ?
ಗಾಡೀಲಿ ಅಂಥದ್ದೇನು ಕೆಲಸ ಇಲ್ಲ ಸರ್, ಗಾಡಿ ಚೆನ್ನಾಗಿದೆ.
ಹಾಂ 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 ಅದೇ ತೊಗೊಂಡವರು ಆರಾಮಾಗಿ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದಾ?
ಹಾಂ, ಅಷ್ಟೇ ಸರ್.
ಓಕೆ ಸರ್, ಗಾಡಿ ಎಲ್ಲಿ ಸರ್ ಇರೋದು?
ಸರ್, ಗಾಡಿ ನೆಲಮಂಗಲ.
ನೆಲಮಂಗಲ ಸಿಟಿನಾ?
ಹಾಂ, ನೆಲಮಂಗಲ ಸಿಟಿ.
ಓಕೆ, ಎಲ್ಲಿ ಬರುತ್ತೆ ಸರ್ ನೆಲಮಂಗಲದಲ್ಲಿ?
ಸರ್, ನೆಲಮಂಗಲದಲ್ಲಿ ಇಲ್ಲಿ ಉಲೇವಾಡನಹಳ್ಳಿ ಅಂತ, ಅಲ್ಲಿಂದ ಒಂದು 6 ಕಿಲೋಮೀಟ್ರ್ ಆಗುತ್ತೆ ವಿಲೇಜು.
ಹಾಂ ಹಾಂ. ಓಕೆ
ಹಾಂ, ಅಲ್ಲಿ ಬರುತ್ತೆ.
ಓಕೆ ಸರ್, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು 2 ಲ್ಯಾಕ್ಸ್.
2 ಲಕ್ಷ?
ಹಾಂ.
2 ಲಕ್ಷ ನೆಗೋಷಿಯಬಲ್ ಆಗುತ್ತಾ?
ಹಾಂ, ಆಗುತ್ತೆ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ನಂಬರ್.
ಸರಿ ಸರ್.